ನಂಜನಗೂಡಿನಲ್ಲಿ ನಿಲ್ಲದ ಕಿಡಿಗೇಡಿಗಳ ಅಟ್ಟಹಾಸ. ದ್ವಿಚಕ್ರ ವಾಹನವನ್ನ ಕದ್ದು ಬೆಂಕಿ ಹಚ್ಚಿದ್ದಾರೆ ಕಿರಾತಕರು. ಮನೆಯ ಮುಂದೆ ನಿಲ್ಲಿಸಿದ ಬೈಕ್ಗಳನ್ನ ಕದ್ದು ಬೆಂಕಿ ಹಚ್ಚಿದ್ದಾರೆ. ಮಹದೇಶ್ವರ ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬಡಾವಣೆಯ ಸುರೇಶ್ ಎಂಬುವರಿಗೆ ಸೇರಿದ ಬೈಕ್ ದರೋಡೆ ಪ್ರಕರಣಗಳಿಗೆ ಬ್ರೇಕ್ ಹಾಕದ ಹಿನ್ನೆಲೆ ಆಕ್ರೋಶ ವ್ಯಕ್ತವಾಗಿರುವಂಥದ್ದು. ಪೊಲೀಸರ ನಡೆಯ ವಿರುದ್ಧ ನಂಜನಗೂಡಿನ ಜನತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಿಡಿಗೇಡಿಗಳ ಅಟ್ಟಹಾಸ ಮುಂದುವರೆದಿದ್ದು, ನಂಜನಗೂಡಿನಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ ಮುಂದುವರೆದಿದೆ. ದ್ವಿಚಕ್ರ ವಾಹನವನ್ನ ಕದ್ದು ಬೆಂಕಿ ಹಚ್ಚಿದ್ದಾರೆ ಕಿರಾತಕರು. ಇನ್ನು ಪಲ್ಸರ್ ಗಾಡಿ ಅನ್ನುವಂಥ ಡೀಟೇಲ್ಸ್ ಗೊತ್ತಾಗ್ತಾ ಇದೆ. ಇನ್ನು ಮನೆಯ ಮುಂದೆ ನಿಲ್ಲಿಸಿದಂಥ ಬೈಕ್ ಅನ್ನ ಕದ್ದು ಮಹದೇಶ್ವರ ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಆ ತದನಂತರದಲ್ಲಿ ಬೆಂಕಿಯನ್ನು ಹಚ್ಚಲಾಗಿದೆ. ಇನ್ನು ಬಡಾವಣೆಯ ಸುರೇಶ್ ಎಂಬುವವರಿಗೆ ಸೇರಿದಂಥ ಬೈಕ್ ಇದಾಗಿತ್ತು. ದರೋಡೆ ಪ್ರಕರಣಗಳಿಗೆ ಈ ಬ್ರೇಕ್ ಹಾಕದ ಹಿನ್ನೆಲೆ ಒಂದು ಕಡೆ ಈಗ ಆಕ್ರೋಶ ಭುಗಿಲೆದ್ದಿದೆ. ಪೊಲೀಸರ ನಡೆಯ ವಿರುದ್ಧ ನಂಜನಗೂಡಿನ ಜನತೆ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿನ್ನೆ ಬೆಳಗ್ಗೆ 6 ಗಂಟೆಲ್ಲ ಅವ್ನು 5:30 ಡ್ಯೂಟಿಗೆ ಹೋಯ್ತಾನಲ್ಲ, ಆ ಟೈಮಲ್ಲಿ ನೋಡೋಣ ಗಾಡಿ ಇಲ್ಲ. ಆಮೇಲೆ ಗಾಡಿ ಯಾರೋ ಕಳ್ತನ ಮಾಡಾರ ಅಂತಂದರೆ ಇವತ್ತು ಬೆಳಗ್ಗೆ ನೋಡಿದ್ರೆ ಯಾರ್ದೋ ಅಲ್ಲಿ ಸುಟ್ಟೋಗದ ಅಂತ ಹೇಳಿದ್ರು.